ವೀಕ್ಷಕರೇ ನೋಡಿ, ration card ಇರುವಂತಹ ಪ್ರತಿಯೊಂದು ಮಹಿಳೆಯರ ಖಾತೆಗಳಿಗೂ ಕೂಡ ಇಲ್ಲಿ ಕೇಂದ್ರ ಸರ್ಕಾರದಿಂದ ಒಂದು ಭರ್ಜರಿ ಗುಡ್ ನ್ಯೂಸ್ ವೀಕ್ಷಕರೇ. ಪ್ರತಿಯೊಂದು ಮಹಿಳೆಯರ ಖಾತೆಗಳಿಗೂ ಕೂಡ ration card ಹೊಂದಿರುವ ಪ್ರತಿಯೊಂದು ಮಹಿಳೆಯರ ಖಾತೆಗಳಿಗೆ 1000 ರೂಪಾಯಿ ಹಣವನ್ನು ಬಿಡುಗಡೆ ಆಗ್ತಾ ಇರುವಂತದ್ದು ವೀಕ್ಷಕರೇ. ಅದಕ್ಕಾಗಿ ಇಲ್ಲಿ ರೇಷನ್ ಕಾರ್ಡ್ಗಳನ್ನು ಕೂಡ ನೀವು ಕೂಡ ಹೊಂದಿದ್ದರೆ ಖಂಡಿತವಾಗಿಯೂ ಕೂಡ ಇಲ್ಲಿ ಕೇಂದ್ರ ಸರ್ಕಾರದಿಂದ ಹೊಸ ಯೋಜನೆಯಾಗಿರುವ 1000 ರೂಪಾಯಿ ಹಣವನ್ನು ಡೈರೆಕ್ಟ್ ಆಗಿಯೂ ಕೂಡ ನಿಮ್ಮ ನಿಮ್ಮ ಬ್ಯಾಂಕ್ ಖಾತೆಗಳಿಗೆ ಜಮಾವಣೆ ಆಗ್ತಿರುವಂತದ್ದು ವೀಕ್ಷಕರೇ. ಹೌದು ವೀಕ್ಷಕರೇ, ಇಲ್ಲಿ ಕೇಂದ್ರ ಸರ್ಕಾರದಿಂದ ಹೊಸ ಯೋಜನೆ ಬಿಡುಗಡೆ ಆಗಿರುವಂತದ್ದು ಮತ್ತು ಅದರ ಬಗ್ಗೆ ಇಲ್ಲಿ ಕ್ಲಾರಿಟಿಯನ್ನು ಪೂರ್ತಿಯಾಗಿ ತಿಳಿದುಕೊಳ್ಳುತ್ತಾ ಹೋಗೋಣ ವೀಕ್ಷಕರೇ. ಇಲ್ಲಿ ಪ್ರತಿಯೊಂದು ಮಹಿಳೆಯರು ration card ಹೊಂದಿದ್ದರೆ APL ಆಗಲಿ, BPL ಆಗಲಿ ಮತ್ತು ಅಂತ್ಯೋದಯ ಆಗಲಿ, ಯಾವುದೇ ರೀತಿಯ ration card ಇದ್ದರೂ ಕೂಡ ಪ್ರತಿಯೊಂದು ಮಹಿಳೆಯರ ಖಾತೆಗಳಿಗೆ ಇಲ್ಲಿ 1000 ರೂಪಾಯಿ ಹಣವನ್ನು ಕೇಂದ್ರ ಸರ್ಕಾರದಿಂದ ಬಿಡುಗಡೆ ಮಾಡುವ ಕುರಿತು ಒಂದು ಯೋಜನೆ ಬಂದಿದೆ ವೀಕ್ಷಕರೇ. ಅದಕ್ಕಾಗಿ ಆ ಯೋಜನೆ ಯಾವುದು ಮತ್ತು ಅರ್ಜಿಯನ್ನು ಎಲ್ಲಿ ಸಲ್ಲಿಸಬೇಕು ಮತ್ತು ಆ ಯೋಜನೆಯ ಹೆಸರೇನು ಮತ್ತು ಎಷ್ಟು ರೂಪಾಯಿ ಹಣವನ್ನು ಬಿಡುಗಡೆ ಆಗುತ್ತದೆ ಅಂತ ಇಲ್ಲಿ ಪೂರ್ತಿಯಾಗಿ ಮಾಹಿತಿಯನ್ನು ತಿಳಿದುಕೊಳ್ಳುತ್ತಾ ಹೋಗೋಣ ವೀಕ್ಷಕರೇ. ಮತ್ತು ನೋಡಿ ವೀಕ್ಷಕರೇ, ಇಲ್ಲಿ ನೀವೇನಾದರೂ ಮೊದಲ ಬಾರಿಗೆ ನಮ್ಮ ಚಾನಲ್ಗೆ ಭೇಟಿ ನೀಡ್ತಾ ಇದ್ರೆ, ನಮ್ಮ ಚಾನಲ್ಗೆ ಹೊಸಬರಾಗಿದ್ದರೆ ಚಾನಲ್ಗೆ ದಯವಿಟ್ಟು ತಪ್ಪದೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ವೀಕ್ಷಕರೇ. ವೀಕ್ಷಕರೇ, ನಿಮಗೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ, ನಿಮಗೆ ರೇಷನ್ ಕಾರ್ಡಿನ ಪ್ರತಿಯೊಂದು ಮಾಹಿತಿಗಳು ಮತ್ತು 1000 ರೂಪಾಯಿ ಹಣವನ್ನು ಕೂಡ ನಿಮಗೆ ಏಕೆ ಇಲ್ಲಿ ಎಷ್ಟು ರೂಪಾಯಿ ಹಣವನ್ನು ಬಿಡುಗಡೆ ಆಗುತ್ತದೆ ಅಂತ ಪೂರ್ತಿಯಾದ ಮಾಹಿತಿಯನ್ನು ಗೊತ್ತಾಗುತ್ತದೆ ವೀಕ್ಷಕರೇ. ಅದಕ್ಕಾಗಿ ಇಲ್ಲಿ ನೋಡಿ, ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಇಲ್ಲಿ ration card ಇರುವಂತವರಿಗೆ ಮಾತ್ರ ಈ ವಿಡಿಯೋ ಆಗಿರುತ್ತದೆ. ಅದಕ್ಕಾಗಿ ನಿಮ್ಮ ಬಳಿ APL ಆಗಲಿ, BPL ಆಗಲಿ ಮತ್ತು ಅಂತ್ಯೋದಯ ರೇಷನ್ ಕಾರ್ಡ್ಗಳಾಗಲಿ, ಯಾವುದೇ ಒಂದು ration card ಇದ್ದರೂ ಕೂಡ ಅವರಿಗೆ ಮಾತ್ರ ಈ ಯೋಜನೆ ಪಡೆದುಕೊಳ್ಳುವವರಿಗೆ ಕೇವಲ 1000 ರೂಪಾಯಿ ಹಣವನ್ನು ಬಿಡುಗಡೆ ಆಗ್ತಿರುವಂತದ್ದು ವೀಕ್ಷಕರೇ. ಇದೇ ವರ್ಷದಲ್ಲಿ ಇಲ್ಲಿ 2025ನೇ ವರ್ಷದಲ್ಲಿ ಅಂದರೆ ಜನವರಿ ತಿಂಗಳಿನಿಂದ ಇಲ್ಲಿ 1000 ರೂಪಾಯಿ ಹಣವನ್ನು ಬಿಡುಗಡೆ ಆಗ್ತಿರುವಂತದ್ದು ವೀಕ್ಷಕರೇ. ಅದಕ್ಕಾಗಿ ಇಲ್ಲಿ ಕೇಂದ್ರ ಸರ್ಕಾರದಿಂದ ಏನು ಮಾಹಿತಿ ಬಂದಿದೆ ಅಂತ ಪೂರ್ತಿಯಾಗಿ ತಿಳಿದುಕೊಳ್ಳುತ್ತಾ ಹೋಗೋಣ ಬನ್ನಿ ವೀಕ್ಷಕರೇ. ಸೊ let's begin. ಬನ್ನಿ ವೀಕ್ಷಕರೇ, ವಿಡಿಯೋನ ಸ್ಟಾರ್ಟ್ ಮಾಡೋಣ. ವೀಕ್ಷಕರೇ ನೋಡಿ, ಇಲ್ಲಿ ಕೇಂದ್ರ ಸರ್ಕಾರದಿಂದ ಬಿಡುಗಡೆ ಮಾಡಿರುವ ಇಲ್ಲಿ ration card ಇರುವಂತಹ ಪ್ರತಿಯೊಂದು ಮಹಿಳೆಯರ ಖಾತೆಗಳಿಗೆ ನಾವು ಇಲ್ಲಿ BPL ಮತ್ತು ಅಂತ್ಯೋದಯ ರೇಷನ್ ಕಾರ್ಡ್ಗಳು ಇರುವಂತಹ ಮಹಿಳೆಯರಿಗೆ ಮಾತ್ರ ನಾವು ಇಲ್ಲಿ 1000 ರೂಪಾಯಿ ಹಣವನ್ನು ನಾವು ಬಿಡುಗಡೆ ಮಾಡುತ್ತೇವೆ ಅಂತ ಒಂದು ಸುದ್ದಿಗೋಷ್ಠದಲ್ಲಿ ತಿಳಿಸಿರುವಂತದ್ದು ವೀಕ್ಷಕರೇ. ಅದಕ್ಕಾಗಿ ಇಲ್ಲಿ ನೋಡಿ, BPL ಮತ್ತು APL ಬೇರೆ ಬೇರೆ ರೇಷನ್ ಕಾರ್ಡ್ಗಳಾಗಿ ಸ್ನೇಹಿತರೆ, ಇಲ್ಲಿ ನೋಡಿ APL ಬೇರೆ ಮತ್ತು BPL ಬೇರೆ ವೀಕ್ಷಕರೇ. ಅದಕ್ಕಾಗಿ ಇಲ್ಲಿ BPL ration ಕಾರ್ಡ್ಗಳು ಇರುವಂತಹ ಮಹಿಳೆಯರಿಗೆ ಮಾತ್ರ ಇಲ್ಲಿ ಕೇಂದ್ರ ಸರ್ಕಾರದಿಂದ 1000 ರೂಪಾಯಿ ಹಣವನ್ನು ಬಿಡುಗಡೆ ಆಗ್ತಿರುವಂತದ್ದು. ಅಂದರೆ ನೋಡಿ, APL ration ಕಾರ್ಡ್ಗಳು ಹೊಂದಿರುವ ಮಹಿಳೆಯರಿಗೆ ಯಾವುದೇ ರೀತಿಯಾಗಿಯೂ ಕೂಡ ಹಣವನ್ನು ಬಿಡುಗಡೆ ಆಗುವುದಿಲ್ಲ ಅಂತೆ. ಸೊ ಏಕೆಂದ್ರೆ ನೋಡಿ, ಅದರ ಬಗ್ಗೆ ನೋಡುವುದಾದ್ರೆ ಇಲ್ಲಿ ನೋಡಿ ವೀಕ್ಷಕರೇ, ಇಲ್ಲಿ ಅಂತ್ಯೋದಯ ಮತ್ತು BPL ration ಕಾರ್ಡ್ಗಳು ಹೊಂದಿದವರಿಗೆ ಮಾತ್ರ ಕೇಂದ್ರ ಸರ್ಕಾರದಿಂದ ಈ ಯೋಜನೆ ಕಡೆಯಿಂದ 1000 ರೂಪಾಯಿ ಹಣವನ್ನು ಬಿಡುಗಡೆ ಆಗ್ತಿರುವಂತದ್ದು. ಮತ್ತು APL ration ಕಾರ್ಡ್ಗಳು ಏಕೆ ಹಣವನ್ನು ಪಡೆದುಕೊಳ್ಳಲ್ಲ ಅಂತ ಕೇಳಬಹುದು ವೀಕ್ಷಕರೇ. ಸೊ ನೋಡಿ, ಇಲ್ಲಿ ಈಗಾಗಲೇ ಅವರು ಕೂಡ ಇಲ್ಲಿ ಕೇಂದ್ರ ಸರ್ಕಾರದಿಂದ APL ಮತ್ತು BPL ಮತ್ತು ಅಂತ್ಯೋದಯ ಈ 3 ರೇಷನ್ ಕಾರ್ಡ್ಗಳಿಗೆ ಪ್ರತಿಯೊಂದು ಮಹಿಳೆಯರ ಖಾತೆಗಳಿಗೆ ಕೂಡ ಇಲ್ಲಿ 1000 ಹಣವನ್ನು ಕೂಡ ನೀಡಬೇಕಾಗಿತ್ತು. ಮತ್ತು ಅವರು ಯಾವ ಕಾರಣಕ್ಕಾಗಿ APL ration ಕಾರ್ಡ್ಗಳಿಗೆ ಯಾವ ಕಾರಣಕ್ಕಾಗಿ ಹಣವನ್ನು ನೀಡುವುದಿಲ್ಲ ಅಂತ ನಮಗೂ ಇನ್ನೂ ತನಕ ಗೊತ್ತೇ ಇಲ್ಲ ವೀಕ್ಷಕರೇ. ಅದಕ್ಕಾಗಿ ಮಾಹಿತಿ ಬಂದ ನಂತರ ಯಾವ ಕಾರಣಕ್ಕೆ ಹಣವನ್ನು ನೀಡುವುದಿಲ್ಲ ಅಂತ ಮಾಹಿತಿ ಬಂದ ನಂತರ ನಾನು ಮತ್ತೊಂದು ವಿಡಿಯೋದಲ್ಲಿ ನಿಮಗೆ ತಿಳಿಸುತ್ತೇನೆ. ಸೊ ವೀಕ್ಷಕರೇ, ಅದಕ್ಕೆ ನೋಡಿ ಇಲ್ಲಿ BPL ಮತ್ತು ಅಂತ್ಯೋದಯ ಕಾರ್ಡ್ ಇರುವಂತರಿಗೆ ಮಾತ್ರ ಇಲ್ಲಿ ಕೇಂದ್ರ ಸರ್ಕಾರದಿಂದ 1000 ರೂಪಾಯಿ ಹಣವನ್ನು ಬಿಡುಗಡೆ ಆಗ್ತಿರುವಂತದ್ದು ವೀಕ್ಷಕರೇ. ಅದಕ್ಕಾಗಿ ಹಣವನ್ನು ಪಡೆಯುತ್ತಿರುವವರಿಗೆ ಒಂದೆರಡು ರೂಲ್ಸ್ಗಳು ಇವೆ ವೀಕ್ಷಕರೇ. ಅದಕ್ಕಾಗಿ ಯಾವ ಆ ರೂಲ್ಸ್ ಮತ್ತು ಏನು ಏನು ಅಂತ ನೋಡುವುದಾದರೆ ಇಲ್ಲಿ ವೀಕ್ಷಕರೇ, ಇಲ್ಲಿ ರೂಲ್ಸ್ಗಳು ನೋಡ್ತಾ ಹೋದ್ರೆ ನೋಡಿ, ಇಲ್ಲಿ ನೀವೇನಾದ್ರೂ ಇಲ್ಲಿ 3 ಲಕ್ಷಕ್ಕಿಂತ ಹೆಚ್ಚಿನ ಹಣವನ್ನು ದುಡಿತಾ ಇದ್ರೆ ನೋಡಿ, ಇಲ್ಲಿ ಎಕ್ಸಾಂಪಲ್ ಆಗಿ ನೋಡುವುದಾದ್ರೆ ಇಲ್ಲಿ ನೀವು ವಾರ್ಷಿಕ ಆದಾಯ 2 ಲಕ್ಷಕ್ಕಿಂತ ಹೆಚ್ಚಿಗೆ ಇದ್ದರೆ ಮತ್ತು 3 ಲಕ್ಷಕ್ಕಿಂತ ಹೆಚ್ಚಿಗೆ ಇದ್ದರೆ ಅಂದ್ರೆ ಇದರಲ್ಲಿ ಕೂಡ ಬಹಳಷ್ಟು ವಿಧಗಳಿವೆ. ಇಲ್ಲಿ ನೋಡಿ, ನೀವು ಹಳ್ಳಿಯಲ್ಲಿ ಇದ್ದುಕೊಂಡು ವಾರ್ಷಿಕ ಆದಾಯ 2 ಲಕ್ಷಕ್ಕಿಂತ ಜಾಸ್ತಿ ದುಡಿತಾ ಇದ್ರೆ ನೀವು ಯಾವುದೇ ರೀತಿಯಾಗಿಯೂ ಕೂಡ ಹಣವನ್ನು ಪಡೆದುಕೊಳ್ಳುವುದಿಲ್ಲ. ಅದಕ್ಕಾಗಿ ನೀವು 2 ಲಕ್ಷಕ್ಕಿಂತ ಕಡಿಮೆ ದುಡಿದರೆ ಅಂದರೆ ನೋಡಿ, ನೀವು ಹಳ್ಳಿಯಲ್ಲಿ ಇದ್ದು 2 ಲಕ್ಷಕ್ಕಿಂತ ವಾರ್ಷಿಕ ಆದಾಯವನ್ನು ಕಡಿಮೆ ದುಡಿತಾ ಇದ್ರೆ ನಿಮಗೆ ಈ ರೇಷನ್ ಕಾರ್ಡಿನ 1000 ರೂಪಾಯಿ ಹಣವನ್ನು ನೀವು ಪಡೆದುಕೊಳ್ಳಬಹುದು. ಅದರಲ್ಲಿ ಯಾವುದೇ ರೀತಿಯಾಗಿಯೂ ಕೂಡ ತಪ್ಪು ಆಗಿರುವುದಿಲ್ಲ ವೀಕ್ಷಕರೇ. ಮತ್ತು ಇಲ್ಲಿ ನೀವು ಟೌನ್ ಅಂದ್ರೆ ಸಿಟಿಗಳಲ್ಲಿ ಕೂಡ ಇದ್ದುಕೊಂಡು ವರ್ಷಕ್ಕೆ ನೀವು 3 ಲಕ್ಷಕ್ಕಿಂತ ಜಾಸ್ತಿ ದುಡಿತಾ ಇದ್ರೆ ಅಂದರೆ ಉದಾಹರಣೆಗೆ ನೋಡುವುದಾದರೆ ನೋಡಿ, ನೀವು ಇಲ್ಲಿ ಸಿಟಿಯಲ್ಲಿ ಇರುತ್ತೀರಾ, ಅಲ್ಲಿ ನೀವು ಒಂದು ವರ್ಷಕ್ಕೆ 3 ಲಕ್ಷಕ್ಕಿಂತ ಜಾಸ್ತಿ 5 ಲಕ್ಷ 10 ಲಕ್ಷ ಹೀಗೆ ದುಡಿತಾ ಇದ್ರೆ ನೀವು ವಾರ್ಷಿಕ ಆದಾಯವನ್ನು ಅಲ್ಲಿ ಅವರು ಲೆಕ್ಕ ಹಾಕಿ ನಿಮಗೆ 1000 ರೂಪಾಯಿ ಹಣವನ್ನು ration card ಇದ್ರೂ ಕೂಡ ಅವರು ಬಿಡುಗಡೆ ಮಾಡುವುದಿಲ್ಲ ವೀಕ್ಷಕರೇ. ಮತ್ತು ಹೇಗೆಂದ್ರೆ ನೋಡಿ, ನೀವು ಸಿಟಿಯಲ್ಲಿ ಇದ್ದುಕೊಂಡು ಅಂದರೆ ಪಟ್ಟಣದಲ್ಲಿ ಇದ್ದುಕೊಂಡು ದೊಡ್ಡ ದೊಡ್ಡ ನಗರದಲ್ಲಿ ಇದ್ದೀರಾ ಅಂತ ಅನ್ಕೊಳ್ಳಿ, ಅಲ್ಲಿ ಇದ್ದುಕೊಂಡು ನೀವು 3 ಲಕ್ಷಕ್ಕಿಂತ ಹಣವನ್ನು ಕಡಿಮೆ ದುಡಿತಾ ಇದ್ರೆ ನಿಮಗೆ BPL ಆಗಲಿ ಮತ್ತು ಅಂತ್ಯೋದಯ ರೇಷನ್ ಕಾರ್ಡ್ಗಳು ನಿಮ್ಮ ಬಳಿ ಇದ್ದರೆ ಅವರಿಗೆ ಮಾತ್ರ ಇಲ್ಲಿ ಕೇಂದ್ರ ಸರ್ಕಾರದಿಂದ 1000 ರೂಪಾಯಿ ಹಣವನ್ನು ಬಿಡುಗಡೆ ಆಗ್ತಿರುವಂತದ್ದು ವೀಕ್ಷಕರೇ. ಸೊ ಅದಕ್ಕಾಗಿ ಇಂಥ ಮಹಿಳೆಯರಿಗೆ ಮಾತ್ರ ಇಲ್ಲಿ ಹಣವನ್ನು ಬಿಡುಗಡೆ ಆಗ್ತಿರುವಂತದ್ದು ವೀಕ್ಷಕರೇ. ನೀವು ಸಿಟಿಯಲ್ಲಿ ಇದ್ದುಕೊಂಡು 3 ಲಕ್ಷಕ್ಕಿಂತ ಕಡಿಮೆ ದುಡಿತಾ ಇದ್ರೆ ನೀವು ಹಣವನ್ನು ಪಡೆದುಕೊಳ್ಳಬಹುದು. ಮತ್ತು ಹಳ್ಳಿಯಲ್ಲಿ ಇದ್ದುಕೊಂಡು 2 ಲಕ್ಷಕ್ಕಿಂತ ಹಣವನ್ನು ವಾರ್ಷಿಕವಾಗಿ ಕಡಿಮೆನ ದುಡಿತಾ ಇದ್ರೆ ಅವರಿಗೂ ಕೂಡ ಇಲ್ಲಿ ಹಣವನ್ನು ಬಿಡುಗಡೆ ಆಗ್ತಾ ಇದೆ ವೀಕ್ಷಕರೇ. ನೀವು ಹಳ್ಳಿಯಲ್ಲಿ ಇದ್ದವರಿಗೆ 2 ಲಕ್ಷ ಮತ್ತು ಸಿಟಿಯಲ್ಲಿ ಇದ್ದವರಿಗೆ 3 ಲಕ್ಷ ಈ ಒಂದು ರೂಲ್ಸ್ ಅನ್ನು ಕಡ್ಡಾಯವಾಗಿ ಇದ್ದರೆ ಮಾತ್ರ ಇಲ್ಲಿ ನೀವು ಕೇಂದ್ರ ಸರ್ಕಾರದಿಂದ 1000 ರೂಪಾಯಿ ಹಣವನ್ನು ಪ್ರತಿ ತಿಂಗಳು ಪಡೆದುಕೊಳ್ಳಬಹುದು ವೀಕ್ಷಕರೇ. ಸೊ ಅದಕ್ಕಾಗಿ ಇಲ್ಲಿ ನೋಡಿ ಯಾವ ಯೋಜನೆ ಅಂತ ನೀವು ಕೇಳಬಹುದು ವೀಕ್ಷಕರೇ. ಅದಕ್ಕಾಗಿ ಇಲ್ಲಿ ನೋಡಿ, ಅವರು ಇಲ್ಲಿ ಯಾವುದೇ ರೀತಿಯಾಗಿಯೂ ಕೂಡ ಯೋಜನೆನೇ ಕೊಟ್ಟಿಲ್ಲ ವೀಕ್ಷಕರೇ. ಅವರು ಇಂದಿನ ದಿನಗಳಲ್ಲಿಯೂ ಕೂಡ ಈಗಾಗಲೇ ಇಲ್ಲಿ ಹೊಸ ವರ್ಷ ಇರುವುದರಿಂದ ಅಂದರೆ ನೋಡಿ 2025ನೇ ಜನವರಿ ತಿಂಗಳು ಅಂದ್ರೆ ಜನವರಿ ತಿಂಗಳು ಪೂರ್ತಿ ತಿಂಗಳು ಕೂಡ ಹೊಸ ವರ್ಷನೇ ಆಗಿರುತ್ತದೆ. ಅದಕ್ಕಾಗಿ ಈ ತಿಂಗಳಿನಲ್ಲಿಯೂ ಕೂಡ ಇತ್ತೀಚಿನ ದಿನಗಳಲ್ಲಿಯೂ ಕೂಡ ಇಲ್ಲಿ ಕೇಂದ್ರ ಸರ್ಕಾರದಿಂದ ಅಂದ್ರೆ ಮೋದಿ ಸರ್ಕಾರದಿಂದ ಇಲ್ಲಿ ಹಣವನ್ನು ಬಿಡುಗಡೆ ಮಾಡುವ ಕುರಿತು ಅವರು ಮಾಹಿತಿ ಕೊಟ್ಟಿದ್ದಾರೆ. ಆದರೆ ಯಾವ ಯೋಜನೆ ಅಂತ ಅವರು ಕೊಟ್ಟೇ ಇಲ್ಲ ವೀಕ್ಷಕರೇ. ಅದಕ್ಕಾಗಿ ನೋಡಿ, ಇಲ್ಲಿ ಅನ್ನಭಾಗ್ಯ ಯೋಜನೆ ಬೇರೆ, ಗೃಹಲಕ್ಷ್ಮಿ ಯೋಜನೆ ಬೇರೆ ವೀಕ್ಷಕರೇ. ಅದರಲ್ಲಿಯೂ ಕೂಡ ration card ಅಂದ್ರೆ ಅನ್ನಭಾಗ್ಯ ಯೋಜನೆ ಅಂತ ನೀವು ಅನ್ಕೋಬಹುದು, ಅಲ್ಲ ವೀಕ್ಷಕರೇ. ಇಲ್ಲಿ ಅನ್ನಭಾಗ್ಯ ಯೋಜನೆ ಅಲ್ಲಿ ಪ್ರತಿ ತಿಂಗಳು ಹಣವನ್ನು ಬರುವ ಯೋಜನೆ ಅದು ಬೇರೆ ಆಗಿರುತ್ತದೆ. ಅದು ಕೇವಲ ರಾಜ್ಯ ಸರ್ಕಾರದ ಯೋಜನೆ ಆಗಿರುತ್ತದೆ ವೀಕ್ಷಕರೇ. ಸೊ ಅದಕ್ಕಾಗಿ ಇಲ್ಲಿ ನಾನು ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ರಾಜ್ಯ ಸರ್ಕಾರದ ಯೋಜನೆ ಇಲ್ಲಿ ಅನ್ನಭಾಗ್ಯ ಯೋಜನೆ ಮತ್ತು ಗೃಹಲಕ್ಷ್ಮಿ ಯೋಜನೆ ವೀಕ್ಷಕರೇ. ಇಲ್ಲಿ ಕೇಂದ್ರ ಸರ್ಕಾರದ ಯೋಜನೆ ಅಂದ್ರೆ ಇಲ್ಲಿ ನೋಡಿ, ಇವರು ಇಲ್ಲಿ ಬಿಡುಗಡೆ ಮಾಡಿದ್ದಾರಲ್ಲ ಪ್ರತಿಯೊಂದು ಮಹಿಳೆಯರ ಖಾತೆಗಳಿಗೆ 1000 ರೂಪಾಯಿ ಹಣ ಅಂತ. ಅಂದ್ರೆ ನೋಡಿ, ಇದು ಕೇಂದ್ರ ಸರ್ಕಾರದಿಂದ ಬಂದಿರುವಂತ ಕಾಯ್ದೆ ವೀಕ್ಷಕರೇ. ಅದಕ್ಕಾಗಿ ಇಲ್ಲಿ ಕೇಂದ್ರ ಸರ್ಕಾರದಿಂದ ಬಂದ ಮಾಹಿತಿ ಪ್ರಕಾರ ಹೇಳುವುದಾದ್ರೆ ಅವರು ಯಾವುದೇ ರೀತಿಯಾಗಿಯೂ ಕೂಡ ಈ ಯೋಜನೆಯ ಹೆಸರು ಅವರು ಬಿಡುಗಡೆನೆ ಮಾಡಿಲ್ಲ ವೀಕ್ಷಕರೇ. ನಾನು ಯಾವಾಗ ಬಿಡುಗಡೆ ಮಾಡುತ್ತಾರಲ್ಲ ಅವಾಗ ನಾನು ಆ ಯೋಜನೆ ಬಗ್ಗೆ ತಿಳಿದುಕೊಂಡು ಮತ್ತೊಂದು ವಿಡಿಯೋದಲ್ಲಿ ಮಾಹಿತಿಯನ್ನು ನಿಮಗೆ ಮುಂದೆ ನಾನು ತಿಳಿಸುತ್ತೇನೆ ವೀಕ್ಷಕರೇ. ಸೊ ನೋಡಿ ವೀಕ್ಷಕರೇ, ಇಲ್ಲಿ ನಿಮಗೆ ಇಲ್ಲಿ ಇದರ ಬಗ್ಗೆ ಅಂದ್ರೆ ಕೇಂದ್ರ ಸರ್ಕಾರದ ಯೋಜನೆ ಕಡೆಯಿಂದ ಪ್ರತಿಯೊಂದು ಮಹಿಳೆಯರ ಖಾತೆಗಳಿಗೆ ration card ಹೊಂದಿದವರಿಗೆ ಮಾತ್ರ ಇಲ್ಲಿ 1000 ರೂಪಾಯಿ ಹಣವನ್ನು ಪಡೆಯುವ ಬಗ್ಗೆ ನಿಮಗೆ ಇಲ್ಲಿ ಪೂರ್ತಿಯಾದ ಮಾಹಿತಿಯನ್ನು ಗೊತ್ತಾಗಿದೆ ಅಂತ ಅನ್ಕೋತೀನಿ ವೀಕ್ಷಕರೇ. ಸೊ ಇಲ್ಲಿ ಯಾವ ಯೋಜನೆ ಮತ್ತು ಯಾವಾಗ ಹಣವನ್ನು ಬಿಡುಗಡೆ ಮಾಡ್ತಾರೆ ಮತ್ತು ಯಾವಾಗ ಅರ್ಜಿಯನ್ನು ಸ್ಟಾರ್ಟ್ ಆಗಬಹುದು ಅಂತ ನೀವು ಕೇಳಬಹುದು ವೀಕ್ಷಕರೇ. ನೋಡಿ, ಇದೇ ತಿಂಗಳಿನಲ್ಲಿ ಕೂಡ ಹಣವನ್ನು ಬಿಡುಗಡೆ ಮಾಡುವ ಕುರಿತು ಅಂದ್ರೆ ಇದೇ ತಿಂಗಳಿನಲ್ಲಿ ಕೂಡ ಇಲ್ಲಿ ಅರ್ಜಿಯನ್ನು ಸ್ಟಾರ್ಟ್ ಆಗುವ ಸಾಧ್ಯತೆ ಇದೆ ಅಂತ ತಿಳಿಸಿದ್ದಾರೆ. ಆದರೆ ಯಾವಾಗ ಸ್ಟಾರ್ಟ್ ಆಗುತ್ತಿದೆ ಅಂತ ಇನ್ನೂ ತನಕ ಅವರು ಮಾಹಿತಿ ಬಿಡುಗಡೆ ಮಾಡಿಲ್ಲ. ಅಂದರೆ ನೋಡಿ, ಇತ್ತೀಚಿನ ದಿನಗಳಲ್ಲಿ ಕೆಲವೇ ಕೆಲವೇ ದಿನಗಳಲ್ಲಿ ಕೂಡ ಅರ್ಜಿಯನ್ನು ಸ್ಟಾರ್ಟ್ ಮಾಡುವ ಒಂದು ಮಾಹಿತಿ ಕೂಡ ಬಂದರೂ ಬರುವುದು. ಆ ಮಾಹಿತಿ ಬಂದ ನಂತರ ನಾನು ತಪ್ಪದೆ ಮತ್ತೊಂದು ವಿಡಿಯೋದಲ್ಲಿ ನಿಮಗೆ ವಿಡಿಯೋನ ಮಾಡಿ ನಿಮಗೆ ಕಂಪಲ್ಸರಿಯಾಗಿಯೂ ಕೂಡ ವಿಡಿಯೋನ ನಿಮಗೆ ತಿಳಿಸುತ್ತೇನೆ ವೀಕ್ಷಕರೇ. ಸೊ ಅದಕ್ಕಾಗಿ ನೀವು ಕಂಪ್ಲೀಟ್ ಆಗಿ ಕೂಡ ವಿಡಿಯೋನ ನೋಡಿದಿರಾ ಅಂತ ಗೊತ್ತು. ಅದಕ್ಕಾಗಿ ನೀವೇನಾದ್ರೂ ಹೊಸಬರಾಗಿದ್ರೆ ವೀಕ್ಷಕರೇ, ಕಂಪಲ್ಸರಿಯಾಗಿಯೂ ಕೂಡ ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ವೀಕ್ಷಕರೇ. ಇದೇ ರೀತಿಯಾಗಿ ಕೂಡ ನಿಮಗೆ ಒಳ್ಳೆ ಒಳ್ಳೆ ಕಂಟೆಂಟ್ಗಳು ಬೇಕಾದರೆ ಮತ್ತು ಯಾವುದೇ ಫೇಕ್ ನ್ಯೂಸ್ ಆಗಿರುವುದಿಲ್ಲ ವೀಕ್ಷಕರೇ, ನಮ್ಮ ಕಂಟೆಂಟ್ಗಳು ಮಾತ್ರ ಒಳ್ಳೆ ಒಳ್ಳೆ ಕಂಟೆಂಟ್ಗಳಾಗಿರುತ್ತವೆ. ಅದಕ್ಕಾಗಿ ನೀವು ತಪ್ಪದೆ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಮತ್ತು ಪಕ್ಕದಲ್ಲಿರುವ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡಿ ವೀಕ್ಷಕರೇ. ಸೊ ಅದಕ್ಕಾಗಿ ನೋಡಿ ವೀಕ್ಷಕರೇ, ಇಲ್ಲಿ ನಿಮಗೆ ಪೂರ್ತಿಯಾದ ಮಾಹಿತಿಯನ್ನು ಗೊತ್ತಾಗಿದೆ ಅಂತ ಅನ್ಕೋತೀನಿ ವೀಕ್ಷಕರೇ. ಮತ್ತು ನೀವು ವಿಡಿಯೋನ ಪೂರ್ತಿಯಾಗಿ ನೋಡಿದಕ್ಕೆ ಧನ್ಯವಾದಗಳು. ಮತ್ತು ಇಲ್ಲಿ ಕೇಂದ್ರ ಸರ್ಕಾರದಿಂದ 1000 ರೂಪಾಯಿ ಹಣವನ್ನು ಬಿಡುಗಡೆ ಆಗುವ ಕುರಿತು ನಿಮಗೆ ಪೂರ್ತಿಯಾದ ಮಾಹಿತಿಯನ್ನು ಗೊತ್ತಾಗಿದೆ ವೀಕ್ಷಕರೇ. ಮತ್ತು ನೋಡಿ ವೀಕ್ಷಕರೇ, ನಿಮಗೆ ವಿಡಿಯೋನ ಇಷ್ಟವಾದರೆ ಒಂದೇ ಒಂದು ಲೈಕ್ ಮಾಡಿ, ಏಕೆಂದರೆ ನಿಮ್ಮ ಒಂದು ಲೈಕ್ ನಮ್ಮ ಚಾನಲ್ಗೂ ಕೂಡ ಬಹಳಷ್ಟು ಹೆಲ್ಪ್ ಆಗುತ್ತದೆ. ಮತ್ತು ಈ ವಿಡಿಯೋನ ನಿಮ್ಮ ಫ್ರೆಂಡ್ಸ್ ಅಂಡ್ ಫ್ಯಾಮಿಲಿ ಕೂಡ ಶೇರ್ ಮಾಡಿ ವೀಕ್ಷಕರೇ, ಅವರಿಗೂ ಕೂಡ ಸ್ವಲ್ಪ ಮಾಹಿತಿಯನ್ನು ಗೊತ್ತಾಗುತ್ತದೆ. ಮತ್ತು ಕೇಂದ್ರ ಸರ್ಕಾರದಿಂದ 1000 ರೂಪಾಯಿ ಹಣವನ್ನು ಯಾವಾಗ ಬಿಡುಗಡೆ ಮಾಡುತ್ತಾರೆ ಅಂತ ಅವರಿಗೂ ಕೂಡ ಸ್ವಲ್ಪ ನೋಡಲು ಇಂಟ್ರೆಸ್ಟ್ ಆಗಿರುತ್ತದೆ ವೀಕ್ಷಕರೇ. ಸೊ ಅದಕ್ಕಾಗಿ ವಿಡಿಯೋನ ಪೂರ್ತಿಯಾಗಿ ನೋಡಿದಕ್ಕೆ ಧನ್ಯವಾದಗಳು. ನಾವು ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಅಪ್ಡೇಟ್ ಜೊತೆಗೆ ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ ವೀಕ್ಷಕರೇ. ಅಲ್ಲಿಯವರೆಗೂ ನಮಸ್ಕಾರ.